माता के, बोलो भारतीय जनता पार्टी के।
ನಾವು ಬೇಗ ಹೋಗ್ಬೇಡಪ್ಪ. ಮುಕುಂದ ಲಾಸ್ಟ್ ಕಾರ್ಯಕ್ರಮದ ಮುಗಿಸ್ಕೊಂಡು ಸಾಹೇಬ್ರು ನೋಡ್ತಾರೆ, ಮುಂದೆ ನಾವು ಕಂಟಿನ್ಯೂ ಮಾಡೋಣ.
ಒಂದು ಬಲವಾಗಿ ಈ ಭಾಗದಲ್ಲಿ ನಿಂತ್ಕೊಂಡಿದ್ದೀರಾ. ಈ ಬಾರಿ ಕೂಡ ನಾವು ಮೋದಿಜಿ ಅವರ ಕನಸು ದೊಡ್ಡ ಒಂದು ಸಂಖ್ಯೆಯಲ್ಲಿ ನಮ್ಮ ಎಂ ಪಿ ಎಲ್ಲ ಗೆಲ್ಲಿಸಿ ತಾವು ಕಲಿಸ್ಬೇಕು. ಒಂದು ಒಳ್ಳೆಯ ಒಂದು ರಾಜ್ಯ, ಒಳ್ಳೆಯ ಒಂದು ದೇಶ ಕಟ್ಟಲಿಕ್ಕೆ ತಾವು ಹಾಕುವ ಒಂದೊಂದು ಓಟು ಕೂಡ ಬಹಳ ಒಂದು ಇಂಪಾರ್ಟೆಂಟ್ ಓಟ್. ನಮ್ಮಣ್ಣ ರಾಘವೇಂದ್ರ ಅವರು ತಮ್ಮ ಮುಂಚೆ ನಿಲ್ತಾ ಇದ್ದಾರೆ. ಈ ಮುಂಚೆ ಕೂಡ ಅವರಿಗೂ ತಾವು ಬಹಳ ಪ್ರೀತಿ ಕೊಟ್ಟಿದ್ದೀರಾ, ಅವರು ಎಂ ಪಿ ಆಗಿ ತಾವು ಕಲಿಸಿದ್ದೀರಾ. ಅವರು ತಮ್ಮಲ್ಲಿ ಎಷ್ಟಾಗ್ತದೆ ಅಷ್ಟು ಕೆಲಸ ಮಾಡಿ ನಮಗ್ ತೋರಿಸಿದ್ದಾರೆ. ಈ ಬಾರಿ ಮೇ ಏಳನೇ ತಾರೀಕು ಕ್ರಮ ಸಂಖ್ಯೆ ಎರಡನಲ್ಲಿ ಇ ವಿ ಎಂ ಮಿಷನ್ ಎರಡನೇ ಬಟನ್ದಲ್ಲಿ ಅಣ್ಣನ್ ರಾಘವೇಂದ್ರ ಅವರಿಗೂ ನಾವೆಲ್ಲರೂ ಕೂಡ ತಾಮರೆ ಚಿಹ್ನದಲ್ಲಿ ವೋಟ್ ಮಾಡಿ ರಾಘವೇಂದ್ರ ಅವರು ಈ ಬಾರಿ ಸುಮಾರು ಮೂರು ಲಕ್ಷ ಓಟು ವ್ಯತ್ಯಾಸದಲ್ಲಿ ಇಲ್ಲಿ ಗೆಲ್ಬೇಕು ನಾವೆಲ್ಲರೂ ಕೂಡ ಒಂದು ಸಂಕಲ್ಪ ಮಾಡಿದೀವಿ. ಬೈಂದೂರದಲ್ಲಿ ಕಳೆದ ಬಾರಿ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ನಾವು ಎಪ್ಪತ್ತೈದು ಸಾವಿರ ಲೀಡಿಂದ ಒಂದು ಕ್ಷೇತ್ರದಲ್ಲಿ ಮಾತ್ರ ಕೊಟ್ಟಿದ್ದೀರಾ. ಈ ಬಾರಿ ತಾವೆಲ್ಲರೂ ಕೂಡ ಬೈಂದೂರದಲ್ಲಿ ಸಂಕಲ್ಪ ಮಾಡಿದ್ದೀರಾ. ನಾವು ಈ ಬಾರಿ ಒಂದು ಲಕ್ಷ ಲೀಡು ಬೈಂದೂರದಲ್ಲಿ ಮಾತ್ರ ಕೊಟ್ಟು ರಾಘವೇಂದ್ರ ಅವ್ರಿಗೆ ನಾವು ಗೆಲ್ಲಿಸಿ ಕಳಿಸುವಾಗ ಹಂಡ್ರೆಡ್ ಪರ್ಸೆಂಟ್ ಮೋದಿಜಿ ಅವರು ನಾವು ಬೈಂದೂರು ಕರ್ಕೊಂಡು ಬರ್ತೀವಿ. ದೇವಿಯವರು ಮೋದಿಜಿ ಅವರಲ್ಲಿ ಕರೀತಾರೆ, ಕೊಲ್ಲೂರು ಟೆಂಪಲ್ ಮೋದಿಜಿ ಅವರು ಬಂದೇ ಬರುತ್ತಾರೆ. ಯಡಿಯೂರಪ್ಪ ಸಾಹೇಬರು ಈಗಾಗಲೇ ಕೂಡ ಸಾಹೇಬರು ನಮ್ಮೆಲ್ಲರಲ್ಲಿ ಕೂಡ ಹೇಳಿದ್ರು, ಅವರೇ ಪರ್ಸನಲಿ ಮೋದಿ ಸಾಹೇಬರಲ್ಲಿ ಮಾತಾಡಿ ನಮ್ಮ ಕೊಲ್ಲೂರು ಟೆಂಪಲ್ ಕಾರಿಡಾರ್ ವ್ಯವಸ್ಥೆ ಏನಿದೆ, ನಾವೆಲ್ಲರೂ ಕೂಡ ಈ ಭಾಗದಲ್ಲಿ ಸೌತ್ ಇಂಡಿಯಾದಲ್ಲಿ ಒಂದು ಒಳ್ಳೆಯ temple corridor, Kollur temple corridor ವ್ಯವಸ್ಥೆ ಒಂದು ಮಾಡೋಣ. ಅದು ಮಾತ್ರ ಅಲ್ಲ, ಮೋದಿಜಿ ಅವರು ಕೊಲ್ಲೂರು ಕರ್ಕೊಂಡು ಬರೋಣ. ಅದು ಮಾತ್ರ ಅಲ್ಲ, ಇಲ್ಲಿರುವ ಟೂರಿಸಂ ಪೊಟೆನ್ಷಿಯಲ್ ಎಲ್ಲ ಕೂಡ ನಿಮ್ ಜೊತೆಗೆ ನಿಲ್ಲಿಸಿ ಮಾಡೋಣ. ನಾವೆಲ್ಲರೂ ಕೂಡ ಯಡಿಯೂರಪ್ಪ ಅವರು ಸಾಹೇಬ್ರವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡುವಾಗ ನಾವು ಯಡಿಯೂರಪ್ಪ ಗ್ಯಾರಂಟಿ ನೋಡಿದ್ವಿ. ಒಂದು ರೈತರಿಗೂ ಸೆಂಟ್ರಲ್ ಗೌರ್ಮೆಂಟ್ ಆರು ಸಾವಿರ ಕೊಡುವಾಗ ಸಾವಿರ ಕೊಟ್ಟಿದ್ರು. ಈ ಬಾರಿ ಕಾಂಗ್ರೆಸ್ ಬಂದ್ಮೇಲೆ ಏನ್ ಮಾಡಿದ್ರು, ಅದೇ ನಾಲ್ಕು ಸಾವಿರ ವಾಪಸ್ ತಗೊಂಡಿದ್ದಾರೆ. ಗ್ಯಾರಂಟಿ ವಾರಂಟಿ ಏನೇನೋ ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಬಹಳ ಕ್ಲಿಯರ್ ಆಗಿರ್ಬೇಕು. ನಮಗೂ ಗ್ಯಾರಂಟಿ ವಾರಂಟಿ ಎಲ್ಲಾರು ಕೂಡ ಮೋದಿ ಅವರು ಕೊಡುವುದು. ಈ ಬಾರಿ ದೊಡ್ಡ ಸಂಖ್ಯೆಯಲ್ಲಿ ನಾನೂರಕ್ಕೆ ಹೆಚ್ಚು ಎಂ ಪಿ ನಾವು ಕಳಿಸಬೇಕಾಗ್ತದೆ. ಒಂದು ಒಳ್ಳೆಯ ಒಂದು ದೇಶ ಕಟ್ಕೊಂಡು ಕಟ್ಕೊಂಡಿದೀವಿ ನಾವು. ಇನ್ನು ಇಪ್ಪತ್ತೈದು ವರ್ಷ ದಾರಿಯಲ್ಲಿ ನಾವು ಹೋಗ್ಬೇಕಾಗ್ತದೆ. ನಾವೆಲ್ಲರೂ ಕೂಡ ಯಾವ ತರ ಗುರುರಾಜ್ ಗಂಟಿಹೊಳೆ ಅವರಿಗೂ ತೊಂಬತ್ತಾರು ಸಾವಿರ ಮತ ತಾವು ಕೊಟ್ಟಿದ್ದೀರೋ, ಈ ಬಾರಿ ಡಿಫರೆನ್ಸ್ ಮಾತ್ರ ಒಂದು ಲಕ್ಷ ತಾವು ಕೊಟ್ಟಿ ರಾಘವೇಂದ್ರ ಅನ್ನ ಇಲ್ಲಿರಂದು ಶಿವಮೊಗ್ಗ ಕ್ಷೇತ್ರದಲ್ಲಿಂದು ತಾವು ಒಂದು ವಿಜಯ ಅಭ್ಯರ್ಥಿಯಾಗಿ ತಾವು ಕನ್ವರ್ಟ್ ಮಾಡ್ತೀರಾ ಮೇ ಏಳನೇ ತಾರೀಕು. ಬೈಂದೂರದಲ್ಲಿ ಯಾವಾಗಲೂ ಕೂಡ ತಾವು ಬಿಜೆಪಿ ಪರವಾಗಿ ನಿಲ್ಲುವ ಜನ.
ಯಾವಾಗಲೂ ಕೂಡ ನ್ಯಾಷನಲಿಸಂ ನಮ್ಮ ಬ್ಲಡ್ ನಲ್ಲಿ ಇದೆ. ತಾವೆಲ್ಲ ಮಾಡ್ಬೇಕು ನಿಮ್ಮಲ್ಲಿ ವಿನಂತಿ ಮಾಡ್ತೀವಿ. ನಮಗೋಸ್ಕರ ಸಾಹೇಬರೇ ಬಂದಿದ್ದಾರೆ, ಯಡಿಯೂರಪ್ಪ ಸಾಹೇಬರವರು ನಮಗೆಲ್ಲ ನೋಡ್ಲಿಕ್ಕೆ, ತಮ್ಮಲ್ಲಿ ಮಾತಾಡ್ಲಿಕ್ಕೆ, ತಮ್ಮಲ್ಲಿ ಬೇಡಿಕೊಳ್ಳಿಕ್ಕೆ ನಮ್ಮ ಪೂರ್ವ ಮುಖ್ಯಮಂತ್ರಿ ಅವರು ಭೀಷ್ಮ ಪಿತಾವಾಗಿರುವ ಯಡಿಯೂರಪ್ಪ ಸಾಹೇಬರಲ್ಲಿ ಬಂದಿದ್ದಾರೆ. ಬೈಂದೂರದಲ್ಲಿರುವ ಎಲ್ಲಾ ಜನತೆ ಕೂಡ ಮತ್ತೊಮ್ಮೆ ಕೈ ಮುಗಿದು ನಾವು ಹೇಳ್ತೀವಿ, ಕ್ರಮ ಸಂಖ್ಯೆ ಎರಡು ಇ ವಿ ಎಂ ಮಿಷನ್ ನಲ್ಲಿ ಈ ಬಾರಿ ರಾಘವೇಂದ್ರ ಅಣ್ಣ ಅವರಿಗೂ ತಾವೆಲ್ಲರೂ ಕೂಡ ಕ್ರಮ ಸಂಖ್ಯೆ ಎರಡು ಎರಡನೇ ಬಟನ್ದಲ್ಲಿ ತಾವು ಪ್ರೆಸ್ ಮಾಡಿ ಒಂದು ಲಕ್ಷ ಮಾರ್ಜಿನ್ ಬೈಂದೂರದಲ್ಲಿ ಮಾತ್ರ ಕೊಡಬೇಕು ನಾವು ವಿನಂತಿ ಮಾಡ್ತೇವೆ.
ಆಗಿರ್ತಕ್ಕಂಥ ಒಂದು ಚುನಾವಣಾ ಪ್ರಚಾರ ಸಭೆ, ರ್ಯಾಲಿ ರ್ಯಾಲಿ ಅದಕ್ಕೆ ತಮ್ಮೆಲ್ಲ.
ಅವರೆಲ್ಲರಿಗೂ ಸಹಿತ ಪ್ರೀತಿಯಿಂದ ಸ್ವಾಗತವನ್ನು ಕೋರ್ತಿದ್ದೇನೆ.